ವೀಕ್ಷಕರಿಗೆಲ್ಲ ನಮಸ್ಕಾರ. Welcome to my YouTube channel. Biggbosskannadaseason12ರ ಕಾರ್ಯಕ್ರಮಕ್ಕೆ ಮಲ್ಲವ್ವ ಕೂಡ ಬಂದಿದ್ದಾರೆ. ಇದು ಕೂಡ ನಿಮಗೆ ಗೊತ್ತಿರುವಂಥ ವಿಷಯ. ಇನ್ನು ಮಲ್ಲವ್ವ ಅವರು ಬಿಗ್ ಬಾಸ್ ಮನೆಗೆ ಬರೋದಕ್ಕೆ ಯಾರು ಕಾರಣ ಅಂತ ಮುಂಚಿನ ವಿಡಿಯೋದಲ್ಲೇ ನಾನು ನಿಮಗೆ ತಿಳಿಸಿದ್ದೆ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಿರುವಂತಹ ಭಾರ್ಗವಿ LLB ಧಾರಾವಾಹಿಯಲ್ಲಿ ನಾಯಕ ನಟನ ಪಾತ್ರದಲ್ಲಿ ಕಾಣಿಸ್ಕೊಳ್ತಿರುವಂತಹ ಮನೋಜ್ ಅವರು ಮಲ್ಲಮ್ಮ ಅವರು ಬಿಗ್ ಬಾಸ್ಗೆ ಹೋಗೋದಕ್ಕೆ ಕಾರಣ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಇನ್ನು ಮಲ್ಲಮ್ಮ ಅವರ ಬಗ್ಗೆ ಮನೋಜ್ ಕುಮಾರ್ ಅವರು ಏನು ಮಾತಾಡಿದ್ದಾರೆ ಅಂತ ಈ ವಿಡಿಯೋ ಮೂಲಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಮಲ್ಲವ್ವ ಅವರಿಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಅನ್ನೋದಾದ್ರೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.
ಇಷ್ಟೊಂದು ಪ್ರೀತಿ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಇಷ್ಟು ಪ್ರೀತಿ, ಇಷ್ಟು ಸಪೋರ್ಟ್. ಬಿಗ್ ಬಾಸ್ಗೆ ಹೋಗೋ ಮುಂಚೆನೆ ಮಲ್ಲಮ್ಮ ಇಷ್ಟು ವೈಡ್ ರೇಂಜಲ್ಲಿ ರೀಚ್ ಆಗಿದ್ದಾರೆ ಅನ್ನೋದೇ ತುಂಬಾ ಖುಷಿಯ ವಿಚಾರ. ಅಂಡ್ ಜನ ಎಷ್ಟು ಒಳ್ಳೆ ಮನಸ್ಸಿಂದ ಒಂದೊಂದು ಕಮೆಂಟ್ ಹಾಕ್ತಿದ್ದೀರಾ, ಒಂದೊಂದು ಕಮೆಂಟ್ಸ್ಗಳು ಒಂದೊಂದು ಮುತ್ತಿನ ಹಾಗೆ. ಹಾಗೆ ಕೆಲವರು ಕಮೆಂಟ್ ಮಾಡಿದ್ದೀರಾ, ಇವರ ಸಾಧನೆ ಏನು ಅಂತ. ಬಿಗ್ ಬಾಸ್ಗೆ ಹೋಗೋದಕ್ಕೆ ಸಾಧನೆ ಬೇಕಾಗಿಲ್ಲ, ನೀವು ಎಂಟರ್ಟೈನ್ ಮಾಡಬೇಕು. It's all about entertainment, personality, ಅದು ಮ್ಯಾಟರ್ ಆಗುತ್ತೆ ತುಂಬಾ. ನಿಜವಾದ ಸಾಧನೆ ಏನಂದ್ರೆ, ಅವರು ಒಂದು ಚಿಕ್ಕ ವಯಸ್ಸಲ್ಲಿ ಅವರ ಗಂಡನನ್ನ ಕಳ್ಕೊಂಡು ಚಿಕ್ಕ ಮಕ್ಕಳ ಜೊತೆ ಬೆಂಗಳೂರು ಬಂದು ಇಲ್ಲಿ 15-20 ವರ್ಷಗಳ ಕಾಲ ಒಂದು ಬದುಕನ್ನ ಕಟ್ಕೊಂಡಿದಾರಲ್ಲ, ಅದೇ ಸಾಧನೆ ಅಲ್ಲ. ಇನ್ನೇನ್ ಬೇಕು, ಇನ್ನೇನ್ ಸಾಧನೆ ಮಾಡ್ಬೇಕು? ಬಿಗ್ ಬಾಸ್ ಅವರ ಭಾಷೆ ಸ್ವಲ್ಪ ಕಷ್ಟ ಆಗ್ಬೋದು ಅರ್ಥ ಮಾಡ್ಕೊಳಕ್ಕೆ, ಬಟ್ ಪಿಕಪ್ ಆಗ್ತಾರೆ. ಮಲ್ಲಮ್ಮ ಅವ್ರು ತುಂಬಾ ಶಾರ್ಪ್ ಇದ್ದಾರೆ ಆ ವಿಷಯದಲ್ಲಿ. ಆ ಒಂದು ಕಾನ್ಫಿಡೆನ್ಸ್ ನನಗಿದೆ. ಇನ್ನೊಂದು ಫನ್ನಿ ವಿಚಾರ ಏನಂದ್ರೆ, ಬಿಗಿನಿಂಗ್ ಡೇಸ್ ಅಲ್ಲಿ ಹೇಳ್ತಾ ಇದ್ರು, ಏನೋ ಗೊತ್ತಿಲ್ಲದ ಇವ್ರನ್ನ ಇಟ್ಕೊಂಡು ನೀನು ಇನ್ಸ್ಟಾಗ್ರಾಮ್ ಅಲ್ಲಿ ದುಡ್ಡು ಮಾಡ್ತಿದ್ಯಾ ಅಂತ. ಇವಾಗ ಕೆಲವೊಂದು ಕಮೆಂಟ್ಸ್ ನೋಡಿದೆ ನಾನು, ನೀನೇ ದುಡ್ಡು ಕೊಟ್ಟು ಕಳ್ಸಿದೀಯಾ ಅನ್ನೋ ತರ. ಸೊ ನಿಮ್ಗೆಲ್ಲ ಯಾವ ತರ ಯೋಚನೆಗಳು ಬರುತ್ತಲ್ಲ. ನಾನ್ ಫೇಮಸ್ ಆಗೋದಕ್ಕೋಸ್ಕರ, ನನಗೆ ಫಾಲೋವರ್ಸ್ ಮಾಡೋದಕ್ಕೋಸ್ಕರ ಆಗಿದ್ದಿದ್ರೆ ನಾನು ಅವ್ರಿಗೆ ಸಪರೇಟ್ ಅಕೌಂಟ್ ಮಾಡ್ತಾ ಇರ್ಲಿಲ್ಲ. ಇವಾಗ ನಗು ಬರುತ್ತೆ ನನಗೆ, ಬಟ್ ಬ್ಯಾಕ್ then ಆವಾಗ ನನಗೆ ತುಂಬಾ, I mean, ನನಗೆ ಹರ್ಟ್ ಆಗ್ತಾ ಇತ್ತು ಆ ತರದ ಕಮೆಂಟ್ಸ್. ಇನ್ ಮುಂದೆ ಯಾವುದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ. What matters for me is she deserves the best, she deserves all the love. ಹಾಗೆ ನಿಮ್ಮ ಒಂದು ವೈಡ್ ರೇಂಜ್ ಅಲ್ಲಿ ಅವರು ಎಲ್ಲಾ ಜನರಿಗೆ ಹತ್ರ ಆಗ್ತಿದಾರಲ್ಲ, ಅದೇ ನನ್ನ ಖುಷಿ. ಆಸ್ you guys no, ನಮ್ Pallavi ma'am and Rajesh sir ಎಲ್ಲರ ಒಂದು ಸಪೋರ್ಟ್ ಇಂದ ಮಲ್ಲಮ್ಮ ಇವಾಗ ಆ ಸ್ಟೇಜಿಗೆ ರೀಚ್ ಆಗಿದ್ದಾರೆ. ನಾವ್ ಹೇಗೆ ನಿಸ್ವಾರ್ಥವಾಗಿ ಅವ್ರನ್ನ ಅಟ್ಲೀಸ್ಟ್ ನೋಡ್ಕೊಂಡ್ವೋ, ಅದೇ ತರ ಬಿಗ್ ಬಾಸ್ ಅಲ್ಲಿ ಇದ್ದಾರೆ ಇವಾಗ. ನಿಮ್ಮ ಒಂದು ತಾಯಿ ಹೋಗಿದ್ರೆ ನೀವು ಯಾವ ತರ ನೀವು ಅವ್ರನ್ನ ಸಪೋರ್ಟ್ ಮಾಡ್ತಿದ್ರಿ, ಆ ರೀತಿಯಾಗಿ ಮಾಡಿ, ನಿಸ್ವಾರ್ಥವಾಗಿ ಮಾಡಿ, ಸೆಲ್ಫ್ಲೆಸ್ ಆಗಿ ಮಾಡಿ, ಖಂಡಿತ ನಿಮಗೆ ಒಳ್ಳೇದಾಗುತ್ತೆ. I am really thankful for your love, support and everything. ಹೀಗೆ ಮುಂದುವರಿಲಿ. ನಿಮ್ಮ ಪ್ರೀತಿಗೆ ಸದಾ ಚಿರಋಣಿ.